Hi hello friends, welcome to Unique Kotresh YouTube channel. ನಾನು ನಿಮ್ಮ ಕಕ್ಕರೆ, ಇವರ ಅಕ್ಕರೆ. ನೋಡಿ ಫ್ರೆಂಡ್ಸ್, ನಾನು ಅವತ್ತು ಹೋಗಿದ್ನಲ್ಲ Allalasandra ಕೆರೆಗೆ, ಅವತ್ತು ಹೇಳಿದ್ನಲ್ಲ ಇಲ್ಲಿ ಪಕ್ಷಿಗಳು ಬರ್ತವೆ ಅಂತ, ಅದು ಇದೆ ನೋಡಿ ಹೇಗಿದೆ. ನಾನು ಇಂದು ಬೆಳಗ್ಗೆ ವಾಕಿಂಗ್ ಅಂಡ್ ಎಕ್ಸಸೈಸ್ ಮಾಡೋಕ್ಕೆ ಹೋದಾಗ ಈ ದೃಶ್ಯ ನನಗೆ ಕಾಣಿಸಿತು. ನಾನು ಇದನ್ನು ನಿಮ್ಮೆಲ್ರಿಗೂ ಹಂಚಿಕೊಳ್ಳೋಣ ಎಂದು ವಿಡಿಯೋ ಮಾಡಿದ್ದೇನೆ. ಎಲ್ಲರೂ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಸಪೋರ್ಟ್ ಮಾಡಿ. ನೋಡಿ ಹೇಗೆಲ್ಲ ಫ್ರೀಯಾಗಿ ಪಕ್ಷಿಗಳು ಹೇಗೆ ಖುಷಿಯಿಂದ ಹಾರಾಡ್ತಿದ್ದಾವೆ. ನೋಡಲು ಎರಡು ಕಣ್ಣುಗಳು ಸಾಲದು, ಅದಕ್ಕಾಗಿ ನನಗೆ ನಾಲ್ಕು ಕಣ್ಣು ಇದ್ದಾವೆ. ನಾಲ್ಕು ಕಣ್ಣಲ್ಲಿ ನೋಡಿ ಖುಷಿ ಪಡುತ್ತಿದ್ದೇನೆ. ಅದರ ಹತ್ರ ಹೋದರೆ ಸಾಕು, ಎಲ್ಲ ಬೊಹ್ ಬೊಹ್ ಒಂದು ಹಾರಿ ಹೋಗುತ್ತವೆ. Very nice, very nice. ಇಲ್ಲಿ ಡೈಲಿ ಜನಗಳು ಅಕ್ಕಿ, ಧಾನ್ಯ ಅದು ಇದು ಹಾಕುತ್ತಾ ಇರುತ್ತಾರೆ. ಅದಕ್ಕಾಗಿ ದಿನ ಪಕ್ಷಿಗಳು ಬರ್ತವೆ, ಇಲ್ಲಿ ತಿಂದು ಚೆನ್ನಾಗಿರ್ತವೆ. ಆ್ಯಂಡ್ ನನಗೂ ಕೂಡ ಈ ಜಾಗ ತುಂಬ ಇಷ್ಟ ಆಯಿತು. ನೀವು ಕೂಡ ಇಲ್ಲಿಗೆ ಬಂದು ಒಂದ್ಸರ್ತಿ ನೋಡಿ, ನಿಮಗೆ ಜಾಗ ಇಷ್ಟ ಆಗಬಹುದು. ತುಂಬ ಚೆನ್ನಾಗಿದೆ. ಆದಷ್ಟು ನಾವು ಕೂಡ ಈ ಪ್ರಾಣಿ ಪಕ್ಷಿಗಳಿಗೆ ಸಾಕೋಣ, ನಮ್ಮಿಂದ ಆದ ಸಹಾಯವನ್ನು ಪಕ್ಷಿಗಳಿಗೆ ನೀಡೋಣ. ನೋಡಿ ಇಲ್ಲಿ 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 ಒಬ್ಬರು ಬಂದರು, ಆ ಪಕ್ಷಿಗಳಿಗೆಲ್ಲ ಇದು ಹಾಕ್ತಿದ್ದಾರೆ. ವಾ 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 ವಾ. ಆದರೆ ಪಕ್ಷಿಗಳು ಅಷ್ಟು ಬೇಗ ಕೆಳಗಡೆ ಬರುವುದಿಲ್ಲ, ಯಾಕಂದರೆ ಅವುಗಳಿಗೆ ಮನುಷ್ಯರು ಕಂಡ್ರೆ ತುಂಬ ಭಯ ಉಂಟು. ಅದಕ್ಕೆ ನೋಡಿ ಯಾರು ಕೂಡ ಅಷ್ಟು ಬೇಗ ಬರುವುದಿಲ್ಲ.
ಯಾಕಂದರೆ ಇಷ್ಟೊಂದು ಜನ ವಾಕ್ ಮಾಡ್ತಾ ಇದ್ದಾರೆ, ತುಂಬ ಜನ ಬಂದಿದ್ದಾರೆ. ಯಾಕಂದರೆ ಅವುಗಳಿಗೂ ಕೂಡ ಮನುಷ್ಯರು ಕಂಡ್ರೆ ಭಯ ಇರ್ತದೆ. ನಾವೇ ಮನುಷ್ಯರು, ಯಾರಿಗೂ ಭಯ ಪಡೋದಿಲ್ಲ, ಯಾವುದಕ್ಕೂ ಭಯ ಪಡೋದಿಲ್ಲ ಅಲ್ಲವೇ? ಅಂತೂ ಇಂತೂ ತುಂಬ ಹೊತ್ತಾದರೂ ಅವು ಪಕ್ಷಿಗಳು ಬರಲೇ ಇಲ್ಲ. ಸೊ ನಾನು ಸ್ವಲ್ಪ ಅಕ್ಕಪಕ್ಕ ಹೋಗ್ತೀನಿ. ಅಲ್ಲಿ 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 ಹೋದರೆ ಆದರೂ ಬರ್ಬೋದು. ಸ್ವಲ್ಪ ಹೊತ್ತು ಕಾಯೋಣ ಬನ್ನಿ. ಅಂತೂ ಇಂತೂ ಇಲ್ಲಿ ಸ್ವಲ್ಪ ಹೊತ್ತು ಕಾದಿದ್ದೇನೆ. ಅವುಗಳನ್ನೆಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಅವಾಗೆ ಬಂದರೆ ಓಕೆ, ಬಂದಿಲ್ಲ ಅಂದರೆ ಏನು ಮಾಡುವುದು? ಬನ್ನಿ ಹೋಗೋಣ, ಚೆಕ್ ಮಾಡೋಣ, ಅಲ್ಲಿಗೆ ಹೋಗೋಣ. ನೋಡಿ, ಇನ್ನು ಕೂಡ ಅವುಗಳು ಬಂದೇ ಇಲ್ಲ. ಯಾಕಂದರೆ ಅವುಗಳೇ ಹಾಗೆ ತುಂಬ ಸೂಕ್ಷ್ಮ ಪ್ರಾಣಿಗಳು. ನೆಕ್ಸ್ಟ್ ಇವಾಗ ಬರುವ ಸಾಧ್ಯತೆ ಇದೆ. ಓ, ಒಂದೊಂದಾಗಿ ಬರ್ತಾ ಇದ್ದಾವೆ. ವೆರಿ ನೈಸ್. ನೋಡಿ ನೋಡಿ, ವಾ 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 ವಾ, ವಾವ್, ವೆರಿ ನೈಸ್. ಇಲ್ಲಿ ಬರೀ ಮಾರ್ನಿಂಗ್ ಟೈಮ್ ಒಂದೇ ಅಲ್ಲ, ಸಾಯಂಕಾಲನೂ ಸೇಮ್ ಟೈಮ್ ಸೇಮ್ ಹಿಂಗೇನೆ ಬರುತ್ತವೆ ಪಕ್ಷಿಗಳು. ಅವಾಗ ಕೂಡ ನಾವೆಲ್ಲರೂ ನೋಡಬಹುದು. ಓಕೆ, ಅವುಗಳನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ, ಆದರೂ ನನಗೆ ಟೈಮ್ ಆಗಿದೆ, ಹೋಗಬೇಕಾಗಿದೆ. ಓ ನನ್ನ ಪಕ್ಷಿಗಳೇ, ನಿಮ್ಮ ನಗು ಯಾವಾಗಲೂ ಹೀಗೆ ಇರಲಿ. Tata, bye bye, good morning, good afternoon, good night. Thanks for watching.